ನಮಸ್ಕಾರ ಸ್ನೇಹಿತರೆ, welcome to rohinis kitchen. ಇವತ್ತು ಭಾನುವಾರ. ಬೆಳಿಗ್ಗೆ ಬೆಳಿಗ್ಗೆನೇ ನಾನು ಉದ್ದಿನ ಕಾಳನ್ನು ಬೇಯಿಸಲಿಕ್ಕೆ ರಾತ್ರಿ ನೆನೆ ಹಾಕಿದೆ ಕಾಳನ್ನು. ಹಾಗಾಗಿ ಬೆಳಗ್ಗೆ ಎದ್ದು ಎಲ್ಲನೂ ಜಾಲಿಸ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಕಳ್ಗಾಳು ಅಂತ ಹೇಳ್ತಾರೆ ನೋಡಿ, ಅದು ನೀರಲ್ಲಿ ಹಾಕಿದ್ರೂ ನೆನೆಯೋದಿಲ್ಲ, ಕುಕ್ಕರಲ್ಲಿ ಬೇಯಿಸಿದ್ರೂ ಸಹ ಅದು ಬೇಯೋದಿಲ್ಲ. ಅದನ್ನು ನಮ್ಮ ಕಡೆ ಕಳ್ಗಾಳು ಅಂತ ಹೇಳ್ತಾರೆ. ಕಳ್ಳಾಟ ಆಡ್ಕೊಂಡಿರುತ್ತೆ, ನೆನೆಯೋದಿಲ್ಲ ಅಂತ ಅರ್ಥ. ಈ ಕಾಳನ್ನು ಜಾಲಿಸ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಕಲ್ಲು ಮಣ್ಣು ಏನೂ ಇಲ್ಲ, ಬೇಯದೇ ಇರೋ ಕಳ್ಳುಗಳು ತುಂಬಾ ಇದೆ. ಹಾಗಾಗಿ ಜಾಲಿಸ್ಕೊಂಡು ಅದನ್ನು ಬೇಯಲಿಕ್ಕೆ ಇಡ್ತೀನಿ. ಬೇಯ್ದ ಮೇಲೆ ಅದಕ್ಕೆ ಏನೇನು ಬೇಕೋ ಅದನ್ನೆಲ್ಲನೂ ನಾನು ರೆಡಿ ಮಾಡ್ಕೋಬೇಕು. ಹೆಲ್ತಿಗೆ ತುಂಬಾ ಒಳ್ಳೆಯದು. ನಿಜಕ್ಕೂ ನಮ್ಮ ಮೂಳೆಗಳಿಗೆ ಒಳ್ಳೆ ಪೌಷ್ಟಿಕಾಂಶಗಳು ಸಿಗುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ಡೇಟ್ ಆದಾಗ ಈ ಥರ ಒಂದು ಉದ್ದಿನ ಕಾಳನ್ನು ಬೇಯಿಸ್ಕೊಂಡು ತಿನ್ನೋದ್ರಿಂದ ತುಂಬಾ ಬೆನಿಫಿಟ್ ಸಿಗುತ್ತೆ. ಹೇಳ್ಕೊಳಕ್ಕಾಗೋದೇ ಇಲ್ಲ, ಅಷ್ಟೊಂದು ಬೆನಿಫಿಟ್ ಇದೆ. ಮೆಚರ್ಡಾದ ಹೆಣ್ಮಕ್ಳುಗಳಿಗೆ ನಮ್ಮ ಕಡೆ ಬೇಯಿಸ್ಕೊಡ್ತಾರೆ ಉದ್ದಿನ ಕಾಳನ್ನು. ಹಾಗೆಯೇ ಮಂತ್ಲಿ ಮಂತ್ಲಿ ಡೇಟ್ ಆದಾಗ ಬೇಯಿಸ್ಕೊಂಡು ತಿನ್ನೋದು. ಆಮೇಲೆ ಗಂಡು ಮಕ್ಕಳಿಗೆ ಸುಮಾರು ವಾರದಲ್ಲಿ ಎರಡರಿಂದ ಮೂರು ಸಲ ಇದನ್ನು ಬೇಯಿಸ್ಕೊಡ್ತಾರೆ. ಈ ಥರ ಒಂದು ಉದ್ದಿನ ಅಂದರೆ ಉದ್ದಿನ ಕಾಳು ಅಂದರೆ ಸಿಪ್ಪೆ ತೆಗೆದೇ ಇರೋ ಉದ್ದಿನ ಕಾಳು. ಸಿಪ್ಪೆ ತೆಗೆದಿರೋದು ಉದ್ದಿನ ಕಾಳು ಏನೂ ಪ್ರಯೋಜನ ಇಲ್ಲ. ಸಿಪ್ಪೆ ತೆಗೆದೇ ಇರೋ ಕಪ್ಪು ಉದ್ದಿನ ಕಾಳು ನೋಡಲಿಕ್ಕೆ ಅದು ಏನು ಕಪ್ಪಗಿದೆ ಅನ್ನೋದಕ್ಕೆ ಹೋಗಬೇಡಿ. ನಿಜಕ್ಕೂ ಹೆಲ್ತ್ಗೆ ತುಂಬಾ ಒಳ್ಳೆಯದು, ತುಂಬ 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 ತುಂಬಾ ಒಳ್ಳೆಯದು. ಒಳ್ಳೆ ಫೈಬರ್ ಅಂಶ ಇದೆ, ರಿಚ್ ಪ್ರೋಟೀನ್ ಇದೆ. ಹೇಳ್ಕೊಳಕ್ಕೆ ಹೇಳದ್ನಲ್ಲ, ಅದನ್ನು ಹುಡುಕ್ತಾ ಹೋಗ್ ಹೋಗ್ತಾಯಿದ್ರೆ ಕೆದಕಿ ಕೆದಕಿ ಕೆದಕ್ತಾ ಹೋದರೆ ನೂರಾರು ಅಂತಲೇ ಹೇಳ್ಬೋದು. ಈಗ ಅದಕ್ಕೆ ನಾನು ಕೊಬ್ಬರಿ ಹಾಕ್ತಾಯಿದ್ದೀನಿ. ಅದರ ಜೊತೆಗೆ ಬೆಲ್ಲ, ಏಲಕ್ಕಿ ಪುಡಿ, ತುಪ್ಪ ಹಾಕ್ಕೋಬೋದು. ತುಪ್ಪ ಖಾಲಿಯಾಗಿತ್ತು ಅಂದ್ಬಿಟ್ಟು ತುಪ್ಪ ಹಾಕಿಲ್ಲ. ಇದನ್ನೆಲ್ಲ ನಾನು ಉದ್ದಿನ ಕಾಳು ಬೆಂದ ಮೇಲೆ ಹಾಕ್ಕೊಳ್ತೀನಿ. ಏಕೆಂದರೆ ಇದು ಈ ಉದ್ದಿನ ಕಾಳು ಸುಮಾರು ಕುಕ್ಕರ್ಗೆ ಹಾಕಿ ಮೂರಿಂದ ನಾಲ್ಕು ವಿಷಲ್ ತೊಗೋಬೇಕು. ಅರ್ಧಂಬರ್ಧ ಬೇಯಿಸಬಾರ್ದು ಯಾವುದೇ ಕಾರಣಕ್ಕೂ. ಬೆಂದ ಮೇಲೆ ಒಳಗಡೆ ಏನಾದರೂ ಸ್ವಲ್ಪ ಅಲ್ಪ ಸ್ವಲ್ಪ ನೀರಿದ್ದರೆ ಚೆಲ್ಲಿಕ್ಕೆ ಹೋಗಬೇಡಿ. ಎಷ್ಟೇ ನೀರಿದ್ರೂ ಅದನ್ನು ಸುಂಡಿಸ್ಬಿಡಿ ಹಾಗೇ. ಏಕೆಂದರೆ ಅದು ನೀರು ಸುಂಡಿದ್ರೇ ರುಚಿ. ಏನಾದ್ರು ಹೊರಗಡೆ ಚೆಲ್ಲಿದ್ರೆ ಪ್ರಯೋಜನ ಏನೂ ಇಲ್ಲ. ಉದ್ದಿನ ಕಾಳು ತಿಂದರೂ ಒಂದೇ, ತಿಂದಿದ್ರು ಒಂದೇ. ಆ ನೀರಲ್ಲೇ ನಿಮ್ಮ ಬೇಕ ದೇಹಕ್ಕೆ ಬೇಕಾಗಿರೋವಂತಹ ಪೌಷ್ಟಿಕಾಂಶಗಳು ಇದ್ದಾವೆ ಅಂತಲೇ ಹೇಳ್ಬೋದು. ಸೊಂಟ ನೋವಿಗೆ, ಮೂಳೆ ನೋವಿಗೆ, ಜಾಯಿಂಟ್ ಪೈನ್ಗೆ, ಕು ಬೆನ್ನು ನೋವು ಬರುತ್ತಲ್ಲ ಅದಕ್ಕೆ, ಸುಸ್ತಾಗುತ್ತಲ್ಲ ಅದಕ್ಕೆ, ಎಲ್ಲದಕ್ಕೂ ತುಂಬಾ ಒಳ್ಳೆಯದು. ಇವಾಗ ಕೊಬ್ಬರಿ, ಏಲಕ್ಕಿ ಪುಡಿ, ಸ್ವಲ್ಪ ಬೆಲ್ಲ, ನಿಮಗೆ ಎಷ್ಟು ಸಿಹಿ ಬೇಕೋ ಅದಕ್ಕೆ ಬೆಲ್ಲ ಹಾಕ್ಕೊಳ್ಳಿ. ಸಕ್ಕರೆ ಮಾತ್ರ ಹಾಕಬೇಡಿ, ರುಚಿ ಚೆನ್ನಾಗಿರೋದಿಲ್ಲ. ಬೆಲ್ಲ ಬಿಟ್ಟರೆ ಸಕ್ಕರೆ ಅಂತ ಸೋಗಿಸ್ಲೇಬೇಡಿ, ಯಾಕೆಂದರೆ ತುಂಬ ರುಚಿಯಾಗಿ ಕೊಡೋದು ಅಂದರೆ ಬೆಲ್ಲ ಅಂತಲೇ ಹೇಳ್ಬೋದು. ಈಗೆಲ್ಲ ತಿಂದಾದಮೇಲೆ ನಾನು ಸ್ವಲ್ಪ ತೋರಿಸ್ತಾ ಇದ್ದೀನಲ್ವ, ಧನ್ಯ ಎಲ್ಲ ಪೌಡ್ರ್ ಮಾಡಿಸ್ಕೊಂಡು ಬಂದಿದೆ. ಧನ್ಯ ಮತ್ತು ಗೋಧಿ ಎಲ್ಲನೂ ಮಿಲ್ ಮಾಡಿಸ್ಕೊಂಡು ಬಂದಿದೆ. ಇದನ್ನು ಸಹ ನಾನು ರೆಡಿ ಮಾಡ್ಕೋಬೇಕು. ಯಾಕೆಂದರೆ ಈ ಬ ಒಂದು ಭಾನುವಾರ ಬಿಟ್ಟರೆ ಮತ್ತೆ ನಾಳೆ ನನಗೆ ಹಬ್ಬಗಳ ಒಂದು ಕೆಲಸ ಅಂತಲೇ ಹೇಳ್ಬೋದು. ಸಾಧ್ಯ ಆದಷ್ಟು ಮನೆಯೆಲ್ಲ ಕ್ಲಿ ಅಲ್ಪ ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಆದ್ರೂ ಹಬ್ಬಕ್ಕೆ ಅಂತ ಸ್ಪೆಷಲ್ಲಾಗಿ ಕ್ಲೀನ್ ಮಾಡ್ಕೋಬೇಕು. ಆದರೆ ಈ ಸಲ ಮನೆಯ ಮನೆಯವರೇ ಪೂಜೆ ಮಾಡ್ತಾರೆ. ಹಾಗಾಗಿ ಮನೆಯವರೇ ಅವರೇ ಎಲ್ಲ, ಮಗನೇ ಎಲ್ಲ ಬಂದಿದ್ದಾನಲ್ವ ಊರಿಂದ, ಅವನೇ ಪೂಜೆ ಸಾಮಾನೆಲ್ಲ ತೆಗೆದು ಅವನೇ ಎಲ್ಲ ತೊಳ್ಕೊಂಡು ಅವನೇ ಕ್ಲೀನ್ ಮಾಡಿಕೊಂಡು ಅವನೇ ಪೂಜೆ ಮಾಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಇವಾಗ ಜರಡಿ ಇಟ್ಕೊಂಡ್ಬಿಡ್ತೀನಿ ಗೋಧಿ ಮತ್ತು ಧನ್ಯ ಎಲ್ಲನೂ. ಧನ್ಯನ ಧನ್ಯ ಪುಡಿನ ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ರೀತಿ ಮಾಡ್ತಾರೆ. ನಮ್ಮ ಮನೆಯಲ್ಲಿ ಇದೇ ಥರನೇ ಮಾಡೋದು. ಒಂದು ನಾನು ಚಕ್ಕೆ ಲವಂಗ ಯಾಕೆ ಹಾಕೋದಿಲ್ಲ ಅಂತಂದರೆ, ಒಂದು ಧನ್ಯ ಕಾಳ್ದು ಸ್ಮೆಲ್ ಹೋಗುತ್ತೆ, ಅಂದರೆ ಆ ಟೇಸ್ಟ್ ನನಗೆ ಸಿಗೋದಿಲ್ಲ. ಧನ್ಯ ಪೌಡ್ರ್ ಅಂತಂದರೆ ಅದರದ್ದೇ ಆದ ಒಂದು ಪೌಡ್ರ್ ಸ್ಮೆಲ್ ಇರುತ್ತಲ್ವ, ಗಮ್ ಅಂತ ಇರುತ್ತೆ ಧನಿಯಾ ಪುಡಿ. ನನಗೆ ಆ ಥರ ಇದ್ರೇ ಇಷ್ಟ. ಅದನ್ನು ಬಿಟ್ಟು ಅದಕ್ಕೆ ಚಕ್ಕೆ ಲವಂಗ ಎಲ್ಲ ಸೇರಿಸೋದಕ್ಕೆ ನನಗಿಷ್ಟ ಇಲ್ಲ. ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಒಂದು ಗ್ಲಾಸು ಒಂದು ಅರ್ಧ ಕೆ ಜಿ ಧನಿಯಾ ಕಾಳು ತೊಗೊಂಡು ಬಂದು ನಾನು ಹೇಳಿರೋ ಅಳತೆಗೆ ನೀವು ಮಾಡಿ ನೋಡಿ. ಒಂದು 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 ಇಡೀ ಹಾಕಿದ್ರೆ ಸಾಕು, ಒಂದು ಅರ್ಧ ಕೆ ಜಿಗೆ ಒಂದು ಒಂದು ಐವತ್ತು ಗ್ರಾಮ್ ಹಾಕ್ಕೊಳ್ಳಿ ಕಡಲೆಕಾಳನ್ನು, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ಧನ್ಯ ಬಿಡಿಸ್ಕೊಂಡು ಬಂದಮೇಲೆ ಅದು ಮಿಷಿನಲ್ಲಿ ಇನ್ನೂ ಸ್ವಲ್ಪ ಹಾಗೆ ಉಳ್ಕೊಂಡಿರುತ್ತೆ ಧನಿಯಾ ಎಲ್ಲ, ಅಂದರೆ ಪೌಡ್ರೆಲ್ಲ. ಹಾಗಾಗಿ ಸ್ವಲ್ಪ ಅಕ್ಕಿ ಕೊಟ್ಟು ಕಳಿಸಿದೆ. ಅಕ್ಕಿನ ಪೌಡ್ರ್ ಮಾಡೋದಿಲ್ಲ, ಹಾಗೆ ಮಿಷಿನ್ಗೆ ಹಾಕಿ ಹಾಗೆ ಡೈರೆಕ್ಟಾಗಿ ಅಕ್ಕಿನ ಹಾಗೆ ಬಿಡ್ತಾರೆ, ಅಕ್ಕಿ ಪೌಡ್ರ್ ಆಗೋದಿಲ್ಲ. ಅದು ಸಹ ಅದರಲ್ಲೂ ಸುಮಾರು ಹೆಚ್ಚು ಕಡಿಮೆ ಒಂದು ಕಾಲು ಕೆ ಜಿಯಷ್ಟು ಧನಿಯಾ ಪುಡಿ ಸಿಗುತ್ತೆ. ಖಾರದ ಪುಡಿನೇ ಆಗಲಿ ಧನಿಯಾನೇ ಆಗಲಿ ಸಾಂಬಾರು ಪುಡಿ ಮಿಲ್ ಮಾಡಿಸಿದ್ರೆ ನಾನು ಅದೇ ಥರನೇ ಮಾಡೋದು. ಧನಿಯಾ ಎಲ್ಲ ಜರಡಿ ಇಟ್ಕೊಂಡು ಆದಮೇಲೆ ನಾನು Chapathi ಮಾಡ್ತಾಯಿದ್ದೀನಿ. Chapathi ಜೊತೆಗೆ ಚಟ್ನಿ. ಯಾಕೆಂದರೆ ಇವತ್ತು ಯಾಕೋ ನನಗೆ ಪಲ್ಯ ಮಾಡಲ್ಲ, ಪಲ್ಯ ಎಲ್ಲ ಮಾಡಬೇಕು ಅನ್ನಿಸ್ಲೇ ಇಲ್ಲ. ಯಾಕೋ ತುಂಬ ಯಾಕೋ ಇತ್ತೀಚೆಗೆ ತುಂಬಾ ನನಗೆ ರಿಸ್ಕ್ ಆಗ್ತಾಯಿದೆ ಕೆಲಸ ಅಂತ, ಅಂದರೆ ಹೆವಿ ಕೆಲಸ ಆಗ್ತಾಯಿದೆ ಅನ್ನಿಸ್ತಾಯಿತ್ತು. ಯಾಕೋ ಗೊತ್ತಿಲ್ಲ, ಸ್ವಲ್ಪ ರೆಸ್ಟ್ ಮಾಡೋಕ್ಕೂ ನನಗೆ ಸಮಯ ಸಿಗ್ತಾ ಇಲ್ಲ, ಅಥವಾ ನಾನಾಗೆ ನಾನೇ ಕೆಲಸಗಳು ಜಾಸ್ತಿ ಮಾಡ್ಕೊಂಡಿದ್ದೀನಾ ಅನ್ನಿಸ್ತಾ ಇದೆ. ಓಕೆ, ಇರಲಿ. ಇವಾಗ ಗೋಧಿ ಹಿಟ್ಟನ್ನು ಕಲಸಿಡ್ತಾ ಇದ್ದೀನಿ. ಮಾಮೂಲಿ ಗೋಧಿಗೆ ನಾನು ಮೆಂತ್ಯ ಮತ್ತು ಸೋಯಾ ಕಾಳನ್ನು ಹಾಕಿ ಮಿಲ್ ಮಾಡಿಸ್ಕೊಂಡು ಬಂದಿದ್ದೆ. ಇವಾಗ ಬಿಸಿ ನೀರು, ಉಗುರು ಬೆಚ್ಚಗಿನ ನೀರನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕಲಸಿ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೀನಿ. ಎಲ್ಲ ಕಲಸಾದ್ಮೇಲೆ ಹಾಕ್ಬಿಟ್ಟು ಒಂದು ಅರ್ಧ ಗಂಟೆ ನೆನೆ ಹಾಕ್ಬಿಡ್ತೀನಿ. ಆವಾಗ ತುಂಬ ಚೆನ್ನಾಗಿ Chapathi ಉಬ್ಬಿ ಬರುತ್ತೆ, ಪೂರಿನೂ ಸಹ ಚೆನ್ನಾಗಿರುತ್ತೆ. ಸಾಮಾನ್ಯ ಪೂರಿ ಮಾಡಬೇಕಂದ್ರೆ Chapathi ಹಿಟ್ಟಿನ ಜೊತೆಗೆ ಸ್ವಲ್ಪ ಸ್ವಲ್ಪ ಒಂದು ಚಿರೋಟಿ ರವೆ ಸೇರಿಸ್ಕೊಳ್ಳಿ, ಒಂದು ಅರ್ಧ ಗ್ಲಾಸಷ್ಟು. ಆವಾಗ ಪೂರ್ತಿ ಪೂರಿ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಈಗೆಲ್ಲ ಕಲಸಿಟ್ಟಾಯ್ತಲ್ವ, ಸ್ವಲ್ಪ ಟೈಮ್ ಇದೆ, ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ಮಾ ರೆಡಿ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಬೆಂಡೆಕಾಯಿ ಎಲ್ಲ ತೊಳೆದಿಟ್ಕೊಂಡು ಬೆಂಡೆಕಾಯಿ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೆಂಡೆಕಾಯಿ ಮಾತ್ರ ತುಂಬ ಎಳೆದಾಗಿತ್ತು, ಚೆನ್ನಾಗೂ ಇತ್ತು. ಯಾಕೆಂದರೆ ಅಲ್ಲಿದ್ದಲ್ಲೇ ಖಾಲಿ ಮಾಡ್ಕೊಂಬಿಡ್ಬೇಕು. ಇನ್ನೂ ಎರಡು ಮೂರು ದಿನ ಬಿಟ್ಟರೆ ಫ್ರಿಜ್ಜಲ್ಲಿ ಇಟ್ಟರಂತೂ ರುಚಿ ಚೆನ್ನಾಗಿರೋದಿಲ್ಲ ಅನ್ನೋ ಕಾರಣಕ್ಕೆ ಹೆಚ್ಚು ತರಕಾರಿನ ತಂದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋದಿಲ್ಲ. ಅಲ್ಲಿದ್ದಲ್ಲೇ ತರ್ಕೋಬೇಕು. ಏನಾದ್ರು ಉಳಿದ್ರೆ ಒಂದು ದಿನ ಅಷ್ಟೇ, ಇಲ್ಲಾಂದರೆ ಎರಡು ಮೂರು ದಿನ ನಾಲ್ಕು ದಿನ ಆ ಥರ ಎಲ್ಲ ಉಳಿಯೋ ಹಾಗೆ ನಾನು ಮಾಡೋದಿಲ್ಲ. ಇವಾಗ ಕಬ್ಬಿಣದ ಬಾಣಲೆಯಲ್ಲಿ ನಾನು ಎಲ್ಲ ನೀಟಾಗಿ ಹುರ್ಕೊಳ್ತೀನಿ. ಯಾಕೆ ಕಬ್ಬಿಣದ ಬಾಣಲೆಯಲ್ಲಿ ಹುರಿತಾ ಇದ್ದೀನಿ ಅಂತಂದರೆ, ಮೊನ್ನೆ ತೊಗೊಂಡಿದ್ನಲ್ವ, ನಾನು ಹೇಗೆ ಅದನ್ನು ಪಳಗಿಸೋದು ಅಂತ ಸಹ ವಿಡಿಯೋ ಮಾಡಿ ಹಾಕಿದ್ದೀನಿ. ಖಂಡಿತ ಹೋಗಿ ನೋಡಿ ನೀವು ಹೆಂಗೆ ಪಳಗಿಸೋದು ಅಂತ ಗೊತ್ತಾಗುತ್ತೆ. ಯಾಕೆಂದರೆ ತೊಳೆದೆಲ್ಲ ಇಟ್ಟು ಅಥವಾ ನೀರೆಲ್ಲ ಕುದಿಸ್ಬಿಟ್ಟು ಉಪಯೋಗ ಮಾಡೋದಕ್ಕೆ ಹೋಗ್ಬೇಡಿ. ಇದ್ರಲ್ಲಿ ಎಷ್ಟು ಕೆಮಿಕಲ್ ಆ್ಯಡ್ ಆಗಿರುತ್ತೆ, ಒಂದು ಬ್ಲ್ಯಾಕ್ ಬರಬೇಕು ಬಾಣಲೆ ಅನ್ನೋ ಒಂದು ರೀಸನ್ಗೆ ಯಾವ ರೀತಿ ಕೋಟಿಂಗ್ ಮಾಡಿರ್ತಾರೆ ಅಂತ ನಿಮಗೆ ಅನುಭವ ಗೊತ್ತಾಗುತ್ತೆ. ಆ ಮೇಲ್ಗಡೆ ಏನು ಬಣ್ಣ ಥರ ಪೇಂಟ್ ಥರ ಮಾಡಿ ಇಟ್ಟಿರ್ತಾರೆ. ನಾವು ತೊಗೊಂಡು ಬಂದ ತಕ್ಷಣ ನೀಟಾಗಿ ನೀರಲ್ಲಿ ತೊಳೆದ್ಬಿಟ್ಟು ಒಲೆ ಮೇಲೆ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಉಜ್ಜಿಬಿಡ್ತೀವಿ. ಖಂಡಿತ ಆ ತಪ್ಪನ್ನು ಮಾಡೋದಕ್ಕೆ ಹೋಗ್ಬೇಡಿ. ನನ್ನ ಬಾಣಲೆನೂ ಅದೇ ಥರನೇ ಇತ್ತು. ಬಟ್ ನಮ್ಮ ಅಜ್ಜಿ ಮಾಡೋ ಹಾಗೆ ನಾನು ಸಿ ಪಳಗಿಸಿದ್ದಕ್ಕೆ ನಾನು ನಿಜಕ್ಕೂ ನನ್ನ ಬಾಣಲೆ ಕಲರ್ ಚೇಂಜ್ ಆಯಿತು ಅಂತಲೇ ಹೇಳ್ಬೋದು. ಈಗೆಲ್ಲ ಚೆನ್ನಾಗಿ ಹುರ್ಕೊಂಡು ತೆಗೆದಿಟ್ಕೊಂಡಿದ್ದೀನಿ. ಚ Chapathi ಗೆ ಚಟ್ನಿ ಮಾಡಲಿಕ್ಕೆ ಅಂದರೆ ಕಾಯಿ ಚಟ್ನಿ ಮಾಮೂಲಿ ಹುಣಸೆಹಣ್ಣು, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಹಸಿಮೆಣಸಿನಕಾಯಿ ಎಲ್ಲನೂ ಹಾಕ್ಕೊಂಡು ಕಾಯಿ ಚಟ್ನಿ ರುಬ್ಕೊಂಡಾಯಿತು. ಈಗ ಇದಕ್ಕೆ ಬೆಂಡೆಕಾಯಿ ಸಾಂಬಾರಿಗೆ ಅಂದ್ಬಿಟ್ಟು ಮಸಾಲ ರುಬ್ಕೊಳ್ತಾ ಇದ್ದೀನಿ. ಒಂಚೂರು ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಸ್ವಲ್ಪ ಶುಂಠಿ ಒಂದು ಕಾಲು ಇಂಚಷ್ಟು, ಒಂದು ಐದರಿಂದ ಆರು ಬೇಳೆ ಬೆಳ್ಳುಳ್ಳಿ ಬೇಳೆ ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹೊಸ್ದಾಗಿ ಮಾಡಿಸಿರೋ ಧನಿಯಾ ಪುಡಿ, ಚಿಲ್ಲಿ ಪೌಡರ್, ತೆಂಗಿನಕಾಯಿ, ಹುಣಸೆ ರಸ, ಟೊಮೊಟೊ ಇಷ್ಟೂ ಇದ್ದರೆ ಇಲ್ಲಿ ಬೆಂಡೆಕಾಯಿ ಸಾರು ರೆಡಿಯಾಗುತ್ತೆ. ಸಾಂಬಾರು ಅಂತಲೂ ಹೇಳ್ಬೋದು, ಹುಳಿ ಅಂತಲೂ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆದರೆ ಯಾವುದೇ ಕಾರಣಕ್ಕೂ ಚಕ್ಕೆ ಲವಂಗ ಮಾತ್ರ ಹೆಚ್ಚು ಹಾಕ್ಲಿಕ್ಕೆ ಹೋಗಬಾರ್ದು. ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಶುಂಠಿ ಇಷ್ಟನ್ನು ಸಾಧ್ಯ ಆದಷ್ಟು ಎಲ್ಲೋ ಗೊತ್ತು ಕಂಡೇ ಕಾಣಿಲ್ಲ ಅನ್ನಂಗೆ ಹಾಕಿದ್ರೆ ಸಾಕು. ಫ್ಲೇವರಿಗೋಸ್ಕರ ಆ ಒಂದು ಘಮ, ಇದೇ ಚಕ್ಕೆ ಲವಂಗ ಶುಂಠಿ ಇದೇನೋ ಒಂದು ರೀಸನ್ಗೋಸ್ಕರ ಹಾಕೋದು ಅಷ್ಟು ಬಿಟ್ಟರೆ ಬರೀ ಅದನ್ನೇ ಮಸಾಲ ಸಾಂಬಾರಿಗೆ, ಮಟನ್ ಸಾಂಬಾರಿಗೆಲ್ಲ ಹಾಕ್ತೀವಲ್ಲ, ಆ ಥರ ಹಾಕಿದ್ರೆ ಚೆನ್ನಾಗಿರೋದಿಲ್ಲ. ಸ್ವಲ್ಪ ಹುಣಸೆ ರಸ ಬಿಡ್ ಬಿಟ್ಬಿಟ್ಟು ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಕೋತೀನಿ. ಆಲ್ರೆಡಿ ಚೆನ್ನಾಗಿ ಫ್ರೈ ಆಗಿಬಿಟ್ಟಿದೆ ಆಲ್ರೆಡಿ ಬಾಣಲೆಯಲ್ಲಿ. ಇದಕ್ಕೆ ಉಪ್ಪು ಖಾರ ಎಲ್ಲ ಹಿಡಿಬೇಕಲ್ವ, ಇವಾಗ ಚೆನ್ನಾಗಿ ಕುದಿಸ್ಕೋತು ಅಂತಂದರೆ ಬೆಂಡೆಕಾಯಿ ಹುಳಿ ಅಥವಾ ಬೆಂಡೆಕಾಯಿ ಸಾಂಬಾರು ರೆಡಿಯಾಗುತ್ತೆ. ಮುದ್ದೆಗೆಲ್ಲ ಚೆನ್ನಾಗಿರುತ್ತೆ. ಹಾಗೆ ನೋಡ್ತಾ ಇದ್ದೀರಲ್ಲ ಚಟ್ನಿ ಮಾಮೂಲಿ ಯಾವಾಗಲೇ ಹೇಳಿದ್ನಲ್ಲ, ಚಟ್ನಿಗೆಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಂದಾಗೆ ಸ್ನೇಹಿತರೆ, ಇವತ್ತು ಜೀವನದಲ್ಲಿ ಯಾರೇ ಆದರೂ ಮನುಷ್ಯರು ದುಡ್ಡನ್ನು ಸಂಪಾದನೆ ಮಾಡಬೇಕು ಅಂದರೆ ದುಡ್ಡಿಂದೆ ನಾವು ಹೋದರೆ ಅಥವಾ ನಮ್ಮಿಂದೆ ದುಡ್ಡು ಬಂದರೆ ಏನು ಉಪಯೋಗ? ದುಡ್ಡಿಂದ ನಾವು ಹೋದರೆ ಖಂಡಿತವಾಗ್ಲೂ ನಾವು ನೆಮ್ಮದಿ ಪಡ್ಕೊಳ್ಳೋಕ್ಕಾಗೋದೇ ಇಲ್ಲ. ಸಂತೋಷ, ನೆಮ್ಮದಿ, ಖುಷಿ, ಆ ಕ್ಷಣ ಪ್ರತಿಯೊಂದು ನಾವು ಪಡ್ಕೊಳ್ತಾ ಹೋಗ್ತೀವಿ. ಅದನ್ನು ಅನುಭವಿಸೋಕ್ಕೆ ಅಂತೂ ಖಂಡಿತ ಆಗೋದಿಲ್ಲ. ಅದೇ ದುಡ್ಡಿನ ದುಡ್ಡು ನಮ್ಮಿಂದೆ ಬರೋ ಹಾಗೆ ಮಾಡಿದ್ರೆ ನಾವೆಲ್ಲನೂ ಪಡ್ಕೋಬೋದು, ಸ್ನೇಹ ಪಡ್ಕೋಬೋದು, ಸಂಬಂಧಗಳು ಪಡ್ಕೋಬೋದು, ಪ್ರೀತಿ ವಿಶ್ವಾಸವನ್ನು ಪಡ್ಕೋಬೋದು. ಏನನ್ನು ನಾವು ಪಡಿತೀವೋ ಅದನ್ನು ನಾವು ಉಳಿಸ್ಕೊಳ್ಳೋ ಅಂಥದ್ದನ್ನು ನಾವು ಪಡ್ಕೋಬೋದು. ಜೊತೆಗೆ ಪ್ರತಿಯೊಂದೂ ಅಷ್ಟೇ. ಈಗ ನಾವು ಉದಾಹರಣೆಗೆ ಏನೋ ಒಂದು ವಸ್ತು ತಗೋತೀವಿ, ನಾವು ಹಾಕೊಳ್ಳೋದೇ ಇಲ್ಲ. ಒಂದು ಒಡವೆ ಮಾಡಿಸ್ಕೋತೀವಿ ಬೇಕು ಅಂತ ಆಸೆ ಪಟ್ಟು ಅದನ್ನು ಉಪಯೋಗ ನಾವು ಹಾಕೊಳ್ಳೋಕ್ಕೆ ಹೋಗಲ್ಲ. ಸೀರೆನೂ ಅಷ್ಟೇ ಉಡೋಕ್ಕೆ ಹೋಗಲ್ಲ, ತೆಗೆದು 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 ಇಟ್ಕೊಳ್ಳೋದು. ಅದನ್ನು ನಾನು ಏನು ಹೇಳ್ತೀನಿ ಗೊತ್ತಾ, ಒಂದು ವಸ್ತುನ ತಗೊಂಡ್ಮೇಲೆ ಅದನ್ನು ಅನುಭವಿಸ್ಬೇಕು, ಅದನ್ನು ಎಂಜಾಯ್ ಮಾಡಬೇಕು ಅಂತ ನನ್ನ ಅನಿಸಿಕೆ. ಇದನ್ನೇ ನಾನು ಹೇಳೋದು. ಏನೇ ಆದ್ರೂ ಅನುಭವಿಸ್ಬೇಕು, ಅದನ್ನು ಎಂಜಾಯ್ ಮಾಡಬೇಕು. ಸುಮ್ಮನೆ ತಗೊಂಡಿಟ್ಕೊಳ್ಳೋದು, ಒಡವೆನೇ ಆಗಿರಲಿ, ಆಸ್ತಿನೇ ಆಗಿರಲಿ, ಏನೇ ಆಗಿರಲಿ, ಯಾವುದೇ ಆದ್ರೂ ತೊಗೊಂಡಿಟ್ಕೊಂಡು ಗುಡ್ಡೆ ಮಾಡ್ಕೊಳ್ಳೋದು, ಆ ಥರ ಎಲ್ಲ ಮಾಡೋದಕ್ಕೆ ಹೋಗಬಾರ್ದು. ಜೊತೆಗೆ ದುಡ್ಡು ನಮ್ಮಿಂದೆ ಬರೋ ಹಾಗೆ ಮಾಡಬೇಕು ಅಂದರೆ ಮುಖ್ಯವಾಗಿ ಬುದ್ಧಿವಂತಿಕೆ ಬೇಕು. ವಿದ್ಯೆ ವಿದ್ಯೆ ಇದ್ರೂ ಬುದ್ಧಿವಂತಿಕೆ ಬೇಕು, ವಿದ್ಯೆ ಇಲ್ಲ ಅಂತಂದ್ರೂ ಬುದ್ಧಿವಂತಿಕೆ ಬೇಕು. ವಿದ್ಯೆ ಇರೋರೇ ಸಂಪಾದನೆ ಮಾಡ್ತಾರಾ ಅಥವಾ ವಿದ್ಯೆ ಇಲ್ಲದವರೇ ಸಂಪಾದನೆ ಮಾಡ್ತಾರಾ ಅನ್ನೋದಾದರೆ ಖಂಡಿತ ಇಲ್ಲ. ಎಷ್ಟೋ ಜನ ನಮ್ಮ ಮನೆಯಲ್ಲೇ ಇದ್ದಾರೆ, ನಿಜವೂ ಒಳ್ಳೊಳ್ಳೆ ಎಜುಕೇಷನ್ ಮಾಡಿರೋಕ್ಕಿಂತ ಏನು ಓದಿಲ್ದಿರೋರು ಇವತ್ತೊಂದು ದಿವಸದಲ್ಲಿ ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ಗಳನ್ನು ಕಟ್ಕೊಂಡು, ಅಪಾರ್ಟ್ಮೆಂಟ್ಗಳನ್ನು ಕಟ್ಕೊಂಡು, ಅವ್ರಿಗೆಲ್ಲ ಬಾಡಿಗೆ ಕೊಟ್ಕೊಂಡು ರಿಚ್ ಆಗಿ ಇದ್ದಾರೆ. ಅವ್ರದ್ದೇ ಒಂದು ಒಂದು ರೀತಿಯಲ್ಲಿ ಬದುಕ್ತಾ ಇದ್ದಾರೆ. ಅದು ಹೇಗೆ ಅಂತ ನನಗೂ ಇದುವರೆಗೂ ಅರ್ಥ ಆಗಿಲ್ಲ. ಒಳ್ಳೊಳ್ಳೆ ಕೆಲಸದಲ್ಲಿ ಇದ್ಕೊಂಡಿರ್ತಾರೆ, ಅರವತ್ತು ಸಾವಿರ, ಎಪ್ಪತ್ತು ಸಾವಿರ, ಒಂದೂವರೆ ಲಕ್ಷ ತನಕ ಸಂಬಳ ಬರ್ತಾ ಇರುತ್ತೆ. ಅಂಥವ್ರು ಸಹ ಅವ್ರ ಮುಂದೆ ಏನೂ ಮಾಡೋಕ್ಕೆ ಹೋಗೋದಿಲ್ಲ. ಅದು ಹೇಗೆ ಅವ್ರ ದುಡ್ಡನ್ನು ಹೇಗೆ ಉಳಿತಾಯ ಮಾಡಬೇಕು, ಉಳಿತಾಯ ಮಾಡಿದ ದುಡ್ಡನ್ನು ಹೇಗೆ ಅದನ್ನು ಒನ್ ಟು ಡಬಲ್ ಆಗಿ ಮುಂದುವರಿಯೋಕ್ಕೆ ಬೆಳೆಯೋದಕ್ಕೆ ಬಿಡಬೇಕು ಅನ್ನೋದನ್ನು ಕಲ್ತ್ಕೊಂಡಿದ್ರು. ಕಾರಣ ಏನಂದರೆ, ಈಗ ನಾವು ದುಡ್ಡು ಉಳಿಸ್ತೀವಿ, ಬಂದ ತಕ್ಷಣ ಒಡವೆ ತಗೋಬೇಕು, ಒಡವೆ ಕಾರ್ ತಗೋಬೇಕು, ನಾನು ಒಡವೆ ತಗೋಬೇಕು, ಸೈಟ್ ತಗೋಬೇಕು, ಮನೆ ತಗೋಬೇಕು ಅಂತ ಇದ್ರ ಮೇಲೆ ನಾವು ಇನ್ವೆಸ್ಟ್ ಮಾಡ್ತೀವಿ. ಆದರೆ ಆ ಒಂದು ನಮ್ಮ ಪರಿಚಯ ಇರೋರೇ ನನಗೆ ಹೇಳ್ಕೊಟ್ಟಿದ್ದು ಈ ಮಾತನ್ನು, ಇದಕ್ಕೆ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ಅವರು ದುಡ್ಡನ್ನು ಬೇರೆದಕ್ಕೆ ಇನ್ವೆಸ್ಟ್ ಮಾಡ್ತಾರೆ, ಒಂದು ಫಂಡ್ಗಳಲ್ಲಿ ಇನ್ವೆಸ್ಟ್ ಮಾಡ್ಕೊಳ್ತಾರೆ, ಸರ್ಕಾರಕ್ಕೆ ಸಂಬಂಧಿರ್ತ ಸಂಬಂಧಪಟ್ಟಂತಹ ಫಂಡ್ಗಳಲ್ಲಿ, ಈಗ ಮ್ಯೂಚುವಲ್ ಫಂಡೆಲ್ಲ ಇದೆಯಲ್ಲ ಆ ಥರದಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಒಂದು ಐದು ವರ್ಷ ಹತ್ತು ವರ್ಷ ಆದಮೇಲೆ ಆ ಅಮೌಂಟನ್ನು ತೆಗೆದು ಅವರು ಏನು ಮಾಡ್ತಾರೆ, ಕಾರ್ ತೊಗೊಳ್ಳೋದೇ ಆಗಲಿ ಅಥವಾ ಒಡವೆ ಮಾಡಿಸೋದೇ ಆಗಲಿ, ಬಟ್ಟೆ ಬೇರೆ ತೊಗೊಳ್ಳೋದಾಗಲಿ, ಹೊರಗಡೆ ಸುತ್ತಾಡೋದಕ್ಕೆ ಹೋಗೋದೇ ಆಗಲಿ ಮಾಡಲಿಕ್ಕೆ ಹೋಗೋದಿಲ್ಲ. ಆ ದುಡ್ಡನ್ನು ತೆಗೆದುಕೊಂಡು ಅವರು ಒಂದು ಸೈಟನ್ನು ತಗೋತಾರೆ. ಸೈಟನ್ನು ತಗೊಂಡು ಅದನ್ನು ಒಂದು ಕಾಂಪ್ಲೆಕ್ಸ್ ಕಟ್ಟಿ ಅದನ್ನು ಬಾಡಿಗೆ ಕೊಡ್ತಾರೆ. ಈ ರೀತಿ ಅವರು ಮಾಡಿದ್ರು. ನಾನು ಕೇಳಿದೆ, ಯಾಕೆ ನೀವು ಒಂದು ರೀತಿಯಾಗಿ ಏನು ಇಲ್ಲ ಅಂದರೆ ಅವರು ಇದ್ದಾರೆ ಇಲ್ಲ ಅಂತಲ್ಲ, ಬಟ್ ಯಾವುದನ್ನು ವೇಸ್ಟಾಗಿ ಖರ್ಚು ಮಾಡೋದಿಲ್ಲ. ಒಂದು ಇವತ್ತಿಗೂ ಟೂ ವೀಲರ್ ಬಿಟ್ಟರೆ ಫೋರ್ ವೀಲರ್ ತೊಗೊಂಡಿಲ್ಲ, ಆ ಥರ ಯಾಕೆ ತೊಗೊಂಡಿಲ್ಲ ಅಂತಂದರೆ ಅನಾವಶ್ಯಕ ನನಗೆ ಸಾಕು ಟಿ ಟೂ ವೀಲರೇ, ನನ್ನ ಮನೆಯಲ್ಲಿ ಇಷ್ಟು ಜನ ಇದ್ದಾರೆ, ನಾಲ್ಕು ಜನ ಇದ್ದೀವಿ, ಇದೊಂದೇ ಸಾಕು. ನನ್ನ ಮಕ್ಕಳು ಇನ್ನೂ ಸ್ವಲ್ಪ ದೊಡ್ಡವರಾದಮೇಲೆ ಬೇಕಾದರೆ ಅವ್ರು ಬೇಕು ಅಂದರೆ ತೊಗೊಳ್ಳಿ, ನನಗಿದು ಅವಶ್ಯಕತೆ ಇಲ್ಲ. ಇದ್ರ ಜೊತೆಗೆ ನನಗೆ ಗಾಡಿ ಓಡಿಸ್ಲಿಕ್ಕೂ ಬರಲ್ಲ, ಶೋಕ ಶೋಕಿಗೋಸ್ಕರ ನಾನು ತಂದು ಗಾಡಿನ ಮನೇಲಿ ನಿಲ್ಸೋದಕ್ಕೆ ಇಷ್ಟಪಡೋದಿಲ್ಲ, ಆ ರೀತಿ ಹೇಳ್ತಾರೆ. ಒಡವೆ ವಿಚಾರದಲ್ಲೂ ಅಷ್ಟೇ ಅವ್ರು ಹೇಳೋದು, ಈಗ ನನಗೆ ಏನು ಬೇಕು ಅಷ್ಟು ನಾನು ಮಾಡಿಸ್ಕೊಂಡಿದ್ದೀನಿ, ಅದಕ್ಕಿಂತ ಹೆಚ್ಚು ನಾನು ಮಾಡಿಸಿ ಮನೇಲಿ ಇಟ್ಕೊಳ್ಳೋಕೆ ನನಗೆ ಇಷ್ಟ ಇಲ್ಲಮ್ಮ, ಏನಕ್ಕೆ ಸುಮ್ಮನೆ ವೇಸ್ಟಾಗಿ ಅದನ್ನೇ ಬೇರೆ ಥರ ಇನ್ವೆಸ್ಟ್ ಮಾಡ್ತೀನಿ ನಾನು, ಈ ರೀತಿ ಪ್ಲ್ಯಾನನ್ನು ಮಾಡಿ ಮಾಡ್ತಾಯಿದ್ರು ಅವರು. ನಾನು ಇವತ್ತಿಗೂ ಎಲ್ಲರಿಗೂ ಹೇಳೋದು ಅಂದರೆ, ದಯವಿಟ್ಟು ಯಾವುದೇ ದುಡ್ಡು ಬಂದ್ರೂ ಏನಕ್ಕೆ ಇನ್ವೆಸ್ಟ್ ಮಾಡಿದ್ರೆ ಏನಾಗುತ್ತೆ ಮುಂದಕ್ಕೆ ಮುಂದಕ್ಕೆ ನಾವು ಆ ದುಡ್ಡನ್ನು ತೊಗೊಂಡು, ಯಾಕೆಂದರೆ ನಾವು ಹಾಕಿರೋ ದುಡ್ಡು ದುಡ್ಡಂಗೆ ಇರುತ್ತೆ, ಅದು ಅದರಲ್ಲಿ ಬರ್ತಕ್ಕಂತಹ ಅಮೌಂಟನ್ನು ಎಕ್ಸ್ಟ್ರಾ ಅಮೌಂಟು ಬಡ್ಡಿ ಅಂತ ನಾವೇನು ಹೇಳ್ತೀವಿ, ಆ ಅಮೌಂಟು ನಿಮ್ಮ ಒಡವೆಗಾಗ್ಬೋದು, ಸೈಟ್ಗಾಗ್ಬೋದು, ಗಾಡಿಗಾಗ್ಬೋದು, ನಿಮ್ಮ ಒಳ್ಳೆಯದೇ ಕೆಟ್ಟದಕ್ಕಾಗ್ಬೋದು, ಅಥವಾ ನಿಮ್ಮ ಮಕ್ಕಳು ಮದುವೆಗಾಗ್ಬೋದು, ಎಜುಕೇಷನ್ಗಾಗ್ಬೋದು, ಈ ಥರ ಆಗ್ಬೋದು. ದಯವಿಟ್ಟು ಯಾವುದೇ ಒಂದು ಅಮೌಂಟ್ ಬಂದ್ರೂ, ಯಾವುದೇ ಅಮೌಂಟನ್ನು ಸೇರಿಸೋದಾದ್ರೂ ದಯವಿಟ್ಟು ಅದನ್ನು ಮುಂದುವರಿಯೋದಕ್ಕೆ ಬಿಡಿ, ಅದನ್ನು ಬೆಳೆಯೋದಕ್ಕೆ ಬಿಡಿ. ದಯವಿಟ್ಟು ಅಲ್ಲಿಗೆ ನೀವು ಕ ದುಡ್ಡನ್ನು ತೊಗೊಂಡು ಖರ್ಚು ಮಾಡಲಿಕ್ಕೆ ಹೋಗಬೇಡಿ.
ವಿದ್ಯೆಯ ಜೊತೆಗೆ ಬುದ್ಧಿನೂ ಮುಖ್ಯ. ಏಕೆಂದರೆ ಯೋಗ ಯೋಗ್ಯತೆ ಎರಡೂ ಇದ್ದರೆ ಮಾತ್ರ ಜೀವನದಲ್ಲಿ ಮನುಷ್ಯ ಬದುಕೋಕ್ಕಾಗೋದು. ಹಾಗೆಯೇ ವಿದ್ಯೆ ಜೊತೆಗೆ ಬುದ್ಧಿ ಇದ್ದರೆ ಮಾತ್ರ ಪ್ರಪಂಚದಲ್ಲಿ ಬದುಕೋಕ್ಕಾಗೋದು. ಎರಡರಲ್ಲಿ ಒಂದಿಲ್ಲ ಅಂದ್ರೂ ಸಹ ಜೀವನ ಮಾಡೋಕ್ಕಾಗೋದಿಲ್ಲ. ಹೌದು, ನಿಜ. ಆದರೆ ವಿದ್ಯೆ ಇಲ್ಲದವ್ರು ಏನು ಮಾಡ್ತಾರೆ? ಅವರು ಬುದ್ಧಿವಂತಿಕೆ ಜೊತೆಗೆ ಸಹನೆ ಇರ್ತವೆ, ತಾಳ್ಮೆ ಇರ್ತಾರೆ, ಸಮಯ ಪ್ರಜ್ಞೆ ತುಂಬ ಇರುತ್ತೆ ಅವ್ರಿಗೆ. ನಿಜಕ್ಕೂ ಆ ಸಮಯ ಪ್ರಜ್ಞೆ ಸುಮಾರು ಜನಗಳಲ್ಲಿ ಇರೋದಿಲ್ಲ. ನೂರಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಜನಗಳಲ್ಲಿ ಆ ಸಮಯ ಪ್ರಜ್ಞೆ ಅಂತೂ ಖಂಡಿತ ಇರಲ್ಲ. ಯಾವ ಮನುಷ್ಯಗೆ ಸಮಯ ಪ್ರಜ್ಞೆ ಇರೋದಿಲ್ವೋ ಅವನು ಜಗತ್ತಲ್ಲಿ ಬದುಕೋದು ತುಂಬ ತುಂಬ ಕಷ್ಟ. ಈ ಸಮಯಕ್ಕೆ ಇದನ್ನೇ ಮಾಡಬೇಕು, ಈ ಸಮಯದಲ್ಲಿ ಇದನ್ನೇ ಇನ್ವೆಸ್ಟ್ ಮಾಡಬೇಕು, ಈ ಸಮಯಕ್ಕೆ ಇದನ್ನೇ ಹೋಗಬೇಕು, ಇದನ್ನೇ ಓದಬೇಕು, ಇದನ್ನೇ ಮುಂದುವರಿಬೇಕು, ಈ ಕೆಲಸನ ಈ ಸಮಯದಲ್ಲೇ ಮಾಡಬೇಕು ಅಂತ. ಏಕೆಂದರೆ ಸಮಯಕ್ಕೆ ಯಾರು ಪ್ರಾಮುಖ್ಯತೆ ಕೊಡ್ತಾರೋ ಜೀವನದಲ್ಲಿ ಅವರು ತುಂಬಾ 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 ಮೇಲಕ್ಕೆ ಎತ್ತರವಾಗಿ ಬೆಳೀತಾರೆ ಅಂತಲೇ ಹೇಳ್ತೀನಿ. ಸ್ನೇಹಿತರೆ, ಯಾವತ್ತೂ ದುಡ್ಡಿನಿಂದೆ ಹೋಗೋದಿಲ್ಲ, ದುಡ್ಡು ನಮ್ಮಿಂದೆ ಬರೋ ಹಾಗೆ ನಾವು ಮಾಡಬೇಕು. ಯಾಕೆಂದರೆ ದುಡ್ಡೇ ಮುಖ್ಯ, ದುಡ್ಡಿಲ್ಲದೆ ಏನೂ ಇಲ್ಲ. ಹಾಗಂದ್ಬಿಟ್ಟು ದುಡ್ಡೇ ಮುಖ್ಯ ಅಂತ ದುಡ್ಡಿನಿಂದೆ ಓಡಿ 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 ಸುಸ್ತಾಗಿ ಕೂತ್ಕೊಳ್ಳೋದಲ್ಲ. ಎಷ್ಟೇ ಯಾರೇ ಎಲ್ಲೇ ಹೋದ್ರೂ ಒಂದಲ್ಲ ಒಂದಿನ ನಾವು ಕೂರಲೇಬೇಕಲ್ವ? ಯಾರು ಎಷ್ಟೇ ಹಾರಾಡಿದ್ರೂ ಕೆಳಗಡೆ ಬರಲೇಬೇಕಲ್ವ? ಹಾಗೆಯೇ ಜೀವನದಲ್ಲಿ ಏನೇ ಆದ್ರೂ ಏನೇ ಹೋದ್ರೂ ಹಿಂದೆ ಓಡ್ತಾ ಇದ್ರೂ ತಾಳ್ಮೆ ಇರಲಿ, ಸಹನೆ ಇರಲಿ, ಆಲೋಚನೆ ಮಾಡಿ. ಯಾವುದೇ ಕಾರಣಕ್ಕೂ ಸಹನೆನ ಕಳ್ಕೊಬೇಡಿ, ಟೈಮನ್ನು ವೇಸ್ಟ್ ಮಾಡಬೇಡಿ ಅಂತ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿನ್ನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್.